ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ಇಂದು ನಾವು ಆರೋಗ್ಯ ಮತ್ತು ಸೌಂದರ್ಯಕ್ಕೆ ಅಚ್ಚರಿ ಪ್ರಯೋಜನಗಳನ್ನು ನೀಡುವ ಹಣ್ಣಾದ ದಾಳಿಂಬೆ ದಾಳಿಂಬೆ Pomegranate ಬಗ್ಗೆ ತಿಳಿದುಕೊಳ್ಳೋಣ. ಚರ್ಮ, ಕೂದಲು, ರಕ್ತ, ಹೃದಯ ಎಲ್ಲದರಿಗೂ ಒಳ್ಳೆಯ ದಾಳಿಂಬೆ ಪ್ರತಿದಿನ ತಿನ್ನುವುದರಿಂದ ಏನು ಪ್ರಯೋಜನ ಎಂದು ನೋಡೋಣ. ಬಾಡಿ ಸೌಂದರ್ಯ ಪ್ರಯೋಜನಗಳು, Beauty Benefits. ಒಂದು, ಚರ್ಮದ ಕಂಗೊಳಿಗೆ, ಗ್ಲೋಯಿಂಗ್ ಸ್ಕಿನ್. ದಾಳಿಂಬೆಯಲ್ಲಿ ಇರುವ ವಿಟಮಿನ್ ಮತ್ತು ಆಂಟಿಆಕ್ಸಿಡೆಂಟ್ಸ್ ಚರ್ಮವನ್ನು ಕಂಗೊಳಿಸುವ ಹಾಗೆ ಮಾಡುತ್ತದೆ, ಪಿಂಪಲ್ಸ್ ಮತ್ತು ರಿಂಕಲ್ಸ್ ತಡೆಯುತ್ತದೆ. ಎರಡು, ವಯಸ್ಸು ಕಡಿಮೆ ತೋರಿಸಲು, ಆಂಟಿ-ಏಜಿಂಗ್. ದಾಳಿಂಬೆಯಲ್ಲಿ ಇರುವ ನ್ಯಾಚುರಲ್ ಆಂಟಿಆಕ್ಸಿಡೆಂಟ್ಸ್ ಚರ್ಮದ ಮೇಲೆ ಉಂಟಾಗುವ ಏಜ್ ಸ್ಪಾಟ್ಸ್ ಮತ್ತು ಲೈನ್ಸ್ ಕಡಿಮೆ ಮಾಡುತ್ತದೆ. ಮೂರು, ಕೂದಲು ಬೆಳವಣಿಗೆ, ಹೇರ್ ಗ್ರೋತ್. ದಾಳಿಂಬೆ ಹಣ್ಣು ಕೂದಲು ಬಲವಾಗಿ, ದಪ್ಪವಾಗಿ ಬೆಳೆಸುತ್ತದೆ ಮತ್ತು ಕೂದಲು ಬಿದ್ದು ಹೋಗುವುದನ್ನು ತಡೆಯುತ್ತದೆ. ನಾಲ್ಕು, ಚರ್ಮದ hydration, ಸ್ಕಿನ್ hydration. ದಾಳಿಂಬೆ ಜ್ಯೂಸ್ ಚರ್ಮವನ್ನು ಮಾಯಿಸ್ಟ್ ಮತ್ತು ಫ್ರೆಶ್ ಇಡುವಲ್ಲಿ ಸಹಾಯ ಮಾಡುತ್ತದೆ. ಆರೋಗ್ಯ ಪ್ರಯೋಜನಗಳು, health benefits. ಐದು, ರಕ್ತ ಶುದ್ಧೀಕರಣ, ಬ್ಲಡ್ ಪ್ಯೂರಿಫಿಕೇಶನ್. ದಾಳಿಂಬೆ ರಕ್ತವನ್ನು ಶುದ್ಧಗೊಳಿಸಿ ಅನೆಮಿಯಾ ತಡೆಯುತ್ತದೆ. ವಿಶೇಷವಾಗಿ ಮಹಿಳೆಯರಿಗೆ ಇದು ತುಂಬಾ ಉಪಯುಕ್ತ. ಆರು, ಹೃದಯ ಆರೋಗ್ಯ, ಹಾರ್ಟ್ ಹೆಲ್ತ್. ದಾಳಿಂಬೆ ಸೇವನೆಯಿಂದ ಹೃದಯ ಬಲವಾಗುತ್ತದೆ, ಕೊಲೆಸ್ಟ್ರಾಲ್ ನಿಯಂತ್ರಣವಾಗುತ್ತದೆ. ಏಳು, ಜೀರ್ಣಕ್ರಿಯೆ ಸುಧಾರಣೆ, ಡೈಜೆಷನ್. ದಾಳಿಂಬೆಯಲ್ಲಿ ಫೈಬರ್ ಹೆಚ್ಚು ಇರುವುದರಿಂದ ಹೊಟ್ಟೆ ಹಗುರವಾಗುತ್ತದೆ, ಸಮಸ್ಯೆ ತಡೆಯುತ್ತದೆ. ಎಂಟು, ರೋಗ ನಿರೋಧಕ ಶಕ್ತಿ, ಇಮ್ಯುನಿಟಿ. ವಿಟಮಿನ್ ಮತ್ತು ಪೊಟ್ಯಾಸಿಯಂ ಇರುವುದರಿಂದ ದೇಹದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಒಂಬತ್ತು, ತೂಕ ನಿಯಂತ್ರಣ, ವೇಟ್ ಕಂಟ್ರೋಲ್. ದಾಳಿಂಬೆ ಕಡಿಮೆ ಕ್ಯಾಲೋರೀಸ್ ಇದ್ದು ಹೊಟ್ಟೆ ತುಂಬಿದ ಭಾವನೆ ಕೊಡುತ್ತದೆ. ಇದರಿಂದ ತೂಕ ಇಳಿಸಲು ಸಹಾಯ ಆಗುತ್ತದೆ. ಹತ್ತು, ಎಲುಬು ಮತ್ತು ಕೀಲುಗಳಿಗೆ, ಬೋನ್ ಹೆಲ್ತ್. ದಾಳಿಂಬೆಯಲ್ಲಿರುವ ಮೈನರಲ್ಸ್ ಎಲುಬುಗಳನ್ನು ಬಲವಾಗಿಡುತ್ತವೆ ಮತ್ತು ಜಾಯಿಂಟ್ ಪ್ರಾಬ್ಲಮ್ಸ್ ತಡೆಯುತ್ತವೆ. ಸ್ನೇಹಿತರೆ, ಹೀಗಾಗಿ ದಾಳಿಂಬೆ ನಮ್ಮ ದೇಹಕ್ಕೆ ಆರೋಗ್ಯ ಮತ್ತು ಸೌಂದರ್ಯ ಎರಡನ್ನೂ ನೀಡುವ ಅತ್ಯುತ್ತಮ ಹಣ್ಣು. ಚರ್ಮ, ಕೂದಲು, ಹೃದಯ ಮತ್ತು ರೋಗ ನಿರೋಧಕ ಶಕ್ತಿಗಾಗಿ ಪ್ರತಿದಿನ ದಾಳಿಂಬೆ ತಿನ್ನುವುದನ್ನು ಅಭ್ಯಾಸ ಮಾಡಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ಇನ್ನಷ್ಟು ಹೆಲ್ತ್ ಮತ್ತು ಬ್ಯೂಟಿ ಟಿಪ್ಸ್ ಪಡೆಯಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ.